ಈ ಥರ ಹಿಡ್ಕೊಳ್ಳಿ.
ಗತ ಸಭೆಯ ವರದಿ. ಹರೇ ರಾಮ. ಶ್ರೀ ಗುರುಭ್ಯೋ ನಮಃ. ದಿನಾಂಕ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಮನೆಯಲ್ಲಿ ಅಪರಾಹ್ನ ಮೂರಕ್ಕೆ ಧ್ವಜಾರೋಹಣ, ಶಂಖನಾದ, ಗುರುವಂದನೆ, ಗೋಸ್ತುತಿಯೊಂದಿಗೆ ವಲಯ ಸಭೆ ಪ್ರಾರಂಭವಾಯಿತು. ಸಭೆಯಲ್ಲಿ ಇಪ್ಪತ್ತ ಮೂರು ಜನ ಹಾಜರಿದ್ದು, ಹನ್ನೊಂದು ಜನ ಪದಾಧಿಕಾರಿಗಳು, ಏಳು ಜನ ಗುರಿಕಾರರು ಮತ್ತು ಐದು ಜನ ಶಿಷ್ಯ ಬಾಂಧವರು ಹಾಜರಿದ್ದರು. ಸಕ್ರಿಯವಾಗಲು ವಲಯದಲ್ಲಿ ರಕ್ತದಾನಿಗಳನ್ನು ಗುರುತಿಸುವ ಪ್ರಕ್ರಿಯೆ ಆಗಬೇಕಿದೆ. ಘಟಕವಾರು ರಕ್ತದಾನಿಗಳನ್ನು ಸೂಚಿಸುವಂತೆ ಘಟಕಾಧ್ಯಕ್ಷರಲ್ಲಿ ಮನವಿ ಮಾಡಲಾಯಿತು. ವಲಯದಲ್ಲಿ ರಕ್ತದ ಗುಂಪು ನೋಡುವ ಕ್ಯಾಂಪ್ ಅಗತ್ಯವಿದ್ದಲ್ಲಿ ಕ್ಯಾಂಪ್ ಆಯೋಜಿಸಲಾಗುವುದೆಂದು ಸಭೆಯಲ್ಲಿ ತಿಳಿಸಲಾಯಿತು. ಆಹಾರ ಮೇಳಕ್ಕೆ ವಲಯದಿಂದ ವಿದ್ಯಾಗೌರಿ ಉಪ್ಪಂಗಳ ಇವರ ನೇತೃತ್ವದಲ್ಲಿ ಮಹಿಳೆಯರು ಐದು ಕೆಜಿ ಬಾಳೆಹಣ್ಣಿನ ಹಲ್ವಾ ತಯಾರಿಸಿ ಸಮರ್ಪಣೆ ಮಾಡಿರು.
ಇದ್ದೀರಿ. ತಮ್ಮ ಹಿತ್ತಿಲಲ್ಲಿ ಬೆಳೆದ ತರಕಾರಿ, ಅಂಗಳದಲ್ಲಿ ಅರಳಿದ ಹೂವು ಪುಷ್ಪಗಳನ್ನು ಸಮರ್ಪಿಸಿ ತಾವು ಸೇವಾ ಕಾರ್ಯದಲ್ಲಿ ಹಿಂದೆ ಬಿದ್ದಿಲ್ಲ. ಎರಡು ಕಡೆಗಳಲ್ಲಿ ಏಕಕಾಲದಲ್ಲಿ ಹಮ್ಮಿಕೊಂಡ ಕಾರ್ಯಕ್ರಮದ ಯಶಸ್ಸು ಸಂಘಟನಾ ಕಾರ್ಯದರ್ಶಿಯವರ ಕಾರ್ಯಶೈಲಿಗೆ ಹಿಡಿದ ಕೈಗನ್ನಡಿ. ದಂಬೆಮೂಲೆ ನಾರಾಯಣ ಭಟ್ಟ, ಕೊಚ್ಚಿ ಉದಯ ಕೇಶವ ಕೋರಿಕ್ಕಾಡು. ಐದು ಒಂದು ಇಪ್ಪತ್ತೈದು ವಲಯ ತಿಂಗಳ ಸಭೆ.
ಬಹಳ ಒಂದು ಒಳ್ಳೆಯ ವಾತಾವರಣ, ಒಂದು ಭಯಭಕ್ತಿಯ ವಾತಾವರಣಕ್ಕೆ ಎಲ್ಲರೂ ಕೂಡ ಒಳ್ಳೆಯ ರೀತಿಯಲ್ಲಿ ಮನೆಯು ಬಂದಂತಹ ವಲಯದವರು ಎಲ್ಲ.
ಆಯಿತು. ಮೂರು ಗಂಟೆಗೆ ಸಭಾ ಕಾರ್ಯಕ್ರಮ. ಸಭಾ ಕಾರ್ಯಕ್ರಮ ಮೂರರಿಂದ ಐದು ಗಂಟೆವರೆಗೆ. ಆನಂತರ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು.
ದೇವಸ್ಥಾನದ ಪರವಾಗಿ ಕೇಳಿಕೊಳ್ತಾ ಇದ್ದೇವೆ. ಮತ್ತು ಅದರಿಂದ ಮೊದಲು ನಮ್ಮ ಮೂರು ನಾಲ್ಕು ಜನ ನಮ್ಮ ಹವ್ಯಕ ಮುಖಂಡರು, ಅಧ್ಯಕ್ಷರು.
ಸಾಮೂಹಿಕ ಸಂಖ್ಯೆ
ಅಲ್ಲ, ಕಳೆದ ಮೀಟಿಂಗ್
ಅದರ ಸಂಖ್ಯೆಯ ನಾವು ಹೆಚ್ಚು ಮಾಡಬೇಕು. ಮತ್ತು ನಾವು ವಲಯದಿಂದ ಮಾ ಎಷ್ಟು ಟೋಟಲು ಪಂಚರತ್ನ ಸ್ತೋತ್ರ ಎಷ್ಟು ಹೇಳಿ ಬಂತು, ಮತ್ತು ಆದರೆ ಮಹನೀಯರೆಷ್ಟು ಮಹಿಳೆಯರೆಷ್ಟು ಹೇಳುವ ಸಂಖ್ಯೆ ಬರ್ತಿಲ್ಲ ಅಲ್ಲಿ.
ಅರ್ಚನೆ ಕಾರ್ಯಕ್ರಮ ಕೂಡ ನಡೆದು ಅದಕ್ಕೂ ಕೂಡ ಎಲ್ಲರೂ ಬಾ ಭಾಗವಹಿಸಿದ, ಇನ್ನು ಮುಂದೆಯೂ ಇದಕ್ಕೆ ಭಾಗವಹಿಸಿಕೊಳ್ಳಿ ಕೇಳಿಕೊಳ್ಳುತ್ತೆ. ಅದೇ ರೀತಿ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಎಲ್ಲ ನಮ್ಮ ವಲಯದ ಅಲ್ಲ ಒಟ್ಟು ಮಂಡಲದ ಕಾರ್ಯಕರ್ತರಂಗೆ ಭಾಗವಹಿಸಿದಕ್ಕೆಲ್ಲರಿಗೂ ಕೂಡ ಅಲ್ಯಾಣ ಮುಂಡಪ್ಪಳ್ಳ ಸೇವಾ ದೇವಸ್ಥಾನ ಸಮಿತಿಯು ಧನ್ಯವಾದ ಸಮರ್ಪಣೆಯ ಮಾಡಿ ತಿಳಿಸಿ ಹೇಳಿದ್ದವು.
ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ.